ನೀನ್ ಜೋರ್ ಮಾಡ್ತಿದ್ದೀರ ಅಲ್ವಾ? ಮಮ್ಮಿ ಪ್ಲೀಸ್, ನನಗೆಲ್ಲನೂ ಜೋರ್ ಮಾಡ್ಬೇಡ. ಇವಾಗ ಏನಾಯ್ತು? ನೀನು ಏನೋ ನಾಟಕ ಮಾಡ್ಬೇಡ.
ಜುಟ್ಟು ಕಟ್ಕೊಂಡ ಮತ್ತೆ ಯಾಕೆ ಊದಿಸ್ಕೊಂಡಿದ್ಯಾ? ನಾನು ಊದಿಸ್ಕೋಬೇಕು, ನೀನು ಯಾಕೆ ಊದಿಸ್ಕೊಂಡಿದ್ಯಾ? ಹಾಂ, ನೀನು ಯಾಕೆ ಊದಿಸ್ಕೊಂಡಿದ್ಯಾ ಹೇಳೋ? ಏನಕ್ಕೆ ಅಳು? ಏನಕ್ಕೆ ಅಳು? ಏನಕ್ಕೆ ಅಳು? ಏನಕ್ಕೆ ಹೇಳು? ಅಳು ಅಳು ರೀಸನ್ ಹೇಳ್ಬಿಟ್ಟು ಅಳು. ಏನು ರೀಸನ್ ಏನು?
ನೀನ್ ಜೋರ್ ಮಾಡ್ತಿದ್ದೀರ ಅಲ್ವಾ?
ಏನಕ್ಕೆ ಜೋರು ಮಾಡಿದೆ ನಾನು? ಒಂದು ಚಾಕ್ಲೇಟ್ ತಿಂದೆ ಅಲ್ವಾ? ಇನ್ನೊಂದು ಚಾಕ್ಲೇಟು, ಒಂದು ಚಾಕ್ಲೇಟ್ ಫ್ರಿಜ್ಜಿಂದ ತೆಗಿಬೇಕಾದ್ರೆ ನಾನು ಹೇಳ್ದೆ ಅಲ್ವಾ, ಕರೆಂಟ್ ಹೊಡಿಯುತ್ತೆ ಅಲ್ಲಿ ಹೋಗ್ಬೇಡ ಅಂತ ಹೇಳ್ದೆ ಅಲ್ವಾ? ನೀನೇನು ಮಾಡಿದೆ?
ನಾನು ಫ್ರಿಜ್ ಮಾಡ್ದೆ.
ಹಾಂ, ಓಕೆ, ಫಸ್ಟ್ ಟೈಮ್ ಓಕೆ. ಎರಡನೇ ಸಲ ಇನ್ನೊಂದು ಚಾಕ್ಲೇಟ್ ತಗೋಬೇಡ, ಇವತ್ತು ಎರಡು ಚಾಕ್ಲೇಟ್ ಬೇಡ ಅಂತ ಹೇಳಿದ್ನೋ ಹೇಳಿಲ್ವೋ ನಿನ್ನ ಹತ್ರ? ನೀನೇನು ಮಾಡಿದೆ?
ನಾನು ಏನು ತಿಂದೆ.
ಹಾಂ, ಏನು
ನಾನೇನು ತಿಂದೆ.
ಹೇಳಬೇಡ ಅಂದರೆ ಹಂಗಾರೆ ನಮಗೆ ರೆಸ್ಪೆಕ್ಟ್ ಇಲ್ಲ. ಹಾಂ, ಮಮ್ಮಿಗೆ ರೆಸ್ಪೆಕ್ಟ್ ಇಲ್ವಾ?
ಇದೆ ಮಮ್ಮಿ, ನಾನು ಇನ್ನೊಂದ್ಸಲ ಮಾಡಲ್ಲ.
ಹಾಲು ಕುಡ್ದಾ?
ಇಲ್ಲ.
ಹಾಂ, ಚಾಕ್ಲೇಟ್ ತಿಂದೆ, ಹಾಲು ಯಾಕೆ ಕುಡಿಲಿಲ್ಲ? ಹಾಂ, ಹಾಲು ಯಾಕೆ ಕುಡಿಲಿಲ್ಲ? ಹಾಂ, ಹಾಲು ಯಾಕೆ ಕುಡಿಲಿಲ್ಲ ಅಂತ?
ಮಮ್ಮಿ ಪ್ಲೀಸ್, ನನಗೆಲ್ಲನೂ ಜೋರ್ ಮಾಡ್ಬೇಡ. ಇವಾಗ ಏನಾಯ್ತು?
ಏನಾಯ್ತು? ನಿಂಗೆ ಚಾಕ್ಲೇಟ್ ತಿನ್ನಕ್ಕೆ ಹೇಳಿದ್ನ? ಫಸ್ಟ್ ಆಫ್ ಆಲ್ ನೀನು ಹೋಗ್ಬಿಟ್ಟು ಫ್ರಿಜ್ ಮುಟ್ಟಿದ್ದು ತಪ್ಪು ಶ್ರೇಯಾ.
ನಾನಿನ್ನ ಸಲ ಮುಟ್ಟಲ್ಲ ಅಂದೆ ತಾನೆ.
ಅಂದೆ, ಬಟ್ ತಿಂದಾಯ್ತಲ್ಲ ಚಾಕ್ಲೇಟ್, ನೀನು ತಿಂದಾಯ್ತಲ್ವಾ? ಕೊಟ್ಟ ಮಮ್ಮಿ ಕೊಟ್ಟ?
ನನ್ನ ಮಗಳೇ ತಗೋ ತಗೋ ಅಂತ ಹೇಳ್ದಲ್ವ, ನೀನ್ ತಗೊಂಡ ಒಂದು ಬಾಯ.
ಏನಕ್ಕೆ ತಗೊಳ್ಳಿಲ್ಲ ಮಮ್ಮಿ? ಮಮ್ಮಿ ಏನಕ್ಕೆ ತಗೊಳ್ಳಿಲ್ಲ?
ಬಾಯಿ ಹುಳ ಆಗುತ್ತೆ.
ಗೊತ್ತು ತಾನೇ ನಿನಗೆ? ಗೊತ್ತೋ ಗೊತ್ತಿಲ್ವೋ?
ಗೊತ್ತು.
ನೀನು ಎರಡನೇ ಚಾಕ್ಲೇಟ್ ಏನಂತ ಹೇಳ್ಬಿಟ್ಟು ಇಸ್ಕೊಂಡೆ? ಒಂದು ಬಾಯಿ ಚಾಕ್ಲೇಟು ಒಂದು ಬಾಯಿ ಹಾಲು ಕುಡಿತೀನಿ ಅಂತ ತಾನೇ ನೀನು ಇಸ್ಕೊಂಡಿದ್ದು. ನೀನೇನು ಮಾಡಿದೆ
ನಾನೇ ಕುದ್ದಿಲ್ಲ.
ಮತ್ತೆ? ಬರೀ ಚಾಕ್ಲೇಟ್ ತಿಂದೆ ಅಲ್ವಾ?
ನಮ್ಮ ಸಾರಿ ಅಂದೆ ತಾನೆ.
ಅಳೋದಲ್ಲ ಪಾಪಮ್ಮ, ನಾನು ಸಮಾಧಾನದಲ್ಲೇ ಹೇಳ್ತಾ ಇದ್ದೀನಿ. ಟಿ ವಿ ನೋಡ್ಬೇಡ, ಟಿ ವಿ ನೋಡ್ಬೇಡ ಅಂತಂದರೆ ಟಿ ವಿ ಆಫ್ ಮಾಡಿದ ತಕ್ಷಣ ಯಾಕೆ ಅಳು? ಯಾಕೆ ಅಳು ಹೇಳು?
ನಾನು ನಿನ್ನ ಜಳ ಮಾಡಲಿಲ್ಲ.
ಬುಕ್ ಕೊಟ್ಟರೆ ಬುಕ್ಕಲ್ಲಿ ಬರೀ ಮೆಹಂದಿ ಗೀಚ್ ಗೀಚ್ ಇಟ್ಟಿದ್ಯಾ ನೀನು. ಬುಕ್ ತಗೊಂಬ ನೋಡ್ತೀನಿ. ಏನು ಶ್ರೇಯ ಇದು? ಏನಿದು? ಹಾಂ ಶ್ರೇಯಾ, ಏನದು?
ಮೆಹಂದಿ.
ನಿಂಗೆ ಪೆನ್ಸಿಲ್ ಇಸ್ಕೊಟ್ಟಿಲ್ವಾ ಡ್ಯಾಡಿ? ಹಾಂ, ಮತ್ತೆ ನಿಕ್ ಮೆಹಂದಿಲಿ ಬರ್ದಿದ್ಯಾ?
ಸಾರಿ.
ಹಾಂ, ಮತ್ತೆ ಅದರಲ್ಲೇ ಆಟ ಆಡ್ತಿದ್ಯಾ ಇವಾಗ?
ಸಾರಿ. ನಾನೇನು ಸಲ ಮಾಡಲಿಲ್ಲ.
ಡ್ಯಾಡಿ ಹೊರಟಿದ ತಕ್ಷಣ ಬಾಲದ ಥರ ಹೊರಟು ಬಿಡ್ತೀಯಾ? ಹೋಗ್ಬಿಟ್ಟು ಅಲ್ಲಿ ಇದೇ ಕೆಲಸ ಮಾಡೋದಾ? ಹಾಂ, ಡ್ಯಾಡಿ ಹಿಂದೆ ಹೋಗ್ಬಿಟ್ಟು ಇದೇ ಕೆಲಸ ಮಾಡೋದಾ ಅಂದೆ. ಹಾಂ, ಇವಾಗ ನೀನು ಹೋಗ್ಬಿಟ್ಟು ತಾನು ಇಸ್ಕೊಂಬಂದಿದ್ದು ಚಾಕ್ಲೇಟ್ಸು ಏನಕ್ಕೆ?
ಸಾರಿ.
ಹಾಂ,
ಸಾರಿ ಅಂದಿದ್ದಾನೆ. Sorry mummy.
ಹ್ಞೂ, ಓಕೆ, ಇನ್ನೊಂದ್ಸಲ ಆ ಥರ ತಪ್ಪು ಮಾಡಬಾರ್ದು ಆಯಿತಾ?
ಹ್ಮ್ ಹ್ಮ್
ಸರಿ, ಮಶಾಂಡ ಬೇರೆ ನೋಡೋಣ.
ಹ್ಮ್
ಹಾಂ, ಬಾ ಹಂಗಿದ್ರೆ ಚಾಕ್ಲೇಟ್ಸ್ ತಿನ್ನೋಣ, ಫ್ರಿಜ್ಜಲ್ಲಿ ಚಾಕ್ಲೇಟ್ ಇದೆ.
ಹ್ಮ್
ಬಾ, ಬುಕ್ಕಲ್ಲಿ ಮೆಹಂದಿಲಿ ಬರೆಯೋಣ ಬಾ.
ಹ್ಮ್.
ಕೋಪ ಬೇರೆ ಬರುತ್ತೆ ನನ್ನ ಕಂದಮ್ಮಂಗೆ. ಹ್ಞೂ ಮಮ್ಮಿ ಏನು ಏನೇನಿಲ್ಲ, ಕೋಪ ಬರಲ್ವಾ?
ಏನಿಲ್ಲ.
ಮತ್ತಿದೇನು ಇದು ಹಿಂಗೆ ಊದ್ಕೊಂಡು ಹೋಗ್ಬಿಟ್ಟಿದೆ? ಹಾಂ, ಏನಕ್ಕೆ ಇದು ಊದ್ಕೊಂಡು ಹೋಗ್ಬಿಟ್ಟಿದೆ?
ಅದು ಹಾಗೆ.
ಮಮ್ಮಿ ಇಷ್ಟ ಅಲ್ವಾ ಕಂದಮ್ಮ? ಮಮ್ಮಿ ಇಷ್ಟ ಅಲ್ವಾ?
ಇಷ್ಟ.
ಎಷ್ಟಿಷ್ಟ?
ತುಂಬ.
ತುಂಬ ಅಂದರೆ?
ಜಾಸ್ತಿ.
ಮಮ್ಮಿ ಬೈತೀನಲ್ವಾ, ಬೇಜಾರಾಗಲ್ವಾ?
ಬೇಜಾರಾಗುತ್ತೆ ಅಂದರೆ ನಾನು ಜೋರು ಮಾಡ್ತೀನಿ.
ನಂಗೆ ಜೋರು ಮಾಡ್ತೀಯಾ?
ಹ್ಞೂ
ದೊಡ್ಡೋರಿಗೆ ಜೋರು ಮಾಡ್ತಾರಪ್ಪ?
ಹ್ಞೂ ಹ್ಞೂ.
ಹಾಂ, ಮತ್ತೆ ಯಾಕೆ ಜೋರು ಮಾಡ್ತೀರಾ?
ನೀವು ಯಾವಾಗಲೂ ನಂಗೆ ಜೋರು ಮಾಡ್ತೀರಲ್ಲ ಅದಕ್ಕೆ.
ಹಾಗಾದ್ರೆ ಮಮ್ಮಿ ಇಷ್ಟ ಇಲ್ವಾ?
ಮಮ್ಮಿ ಇಷ್ಟ.
ಜೋರು ಮಾಡಿದ್ರು ಇಷ್ಟನಾ?
ಹ್ಞೂ ಹ್ಞೂ.
I love you.
I love you. ನೀನು ಏನೋ ನಾಟಕ ಮಾಡಬೇಡ.
Bye.
Bye.
I love you.
I love you.